ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ ರಾಹುಲ್ ಗಾಂಧಿಗೆ ರಿಲೀಫ್ ಸಿಕ್ಕಿದೆ. ಸೋನಿಯಾ ಗಾಂಧಿ ರಾಹುಲ್ ಗಾಂಧಿಗೆ ಬಿಗ್ ರಿಲೀಫ್ ಅಂತ ಹೇಳಬಹುದು ಇದನ್ನು. ದೆಹಲಿಯ ರೋಸ್ ಅವೆನ್ಯೂ ಕೋರ್ಟ್ನಿಂದ ರಿಲೀಫ್ ಸಿಕ್ಕಿರೋದು. ಇಡಿ ಚಾರ್ಜ್ ಶೀಟ್ ಪರಿಗಣಿಸುವುದಿಲ್ಲ ಅಂತ ಕೋರ್ಟ್ ಹೇಳಿದೆ. ಇಡಿ ಏನು ಆರೋಪ ಪಟ್ಟಿಯನ್ನು ಹಾಕಿದ್ದಾರಲ್ಲ, ಇದನ್ನು ನಾನು ಕನ್ಸಿಡರೇ ಮಾಡಲ್ಲ ಅಂತ ಕೋರ್ಟ್ ಹೇಳಿದ್ರು. ವಿಶೇಷ ನ್ಯಾಯಾಧೀಶ ವಿಶಾಲ್ ಗೊಗಾನೆ ನಿರಾಕರಿಸಿರೋದು, ಈ ಚಾರ್ಜ್ ಶೀಟನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ ಅಂತ ಹೇಳಿ. ಖಾಸಗಿ ವ್ಯಕ್ತಿ ದೂರು ಕೊಟ್ಟಿರೋದಿಲ್ಲಿ, ಅದು ಪ್ರೈವೇಟ್ ಪರ್ಸನ್ ಬಂದು ದೂರು ಕೊಟ್ಟುಬಿಟ್ರೆ ಅದನ್ನೆಲ್ಲ ಕನ್ಸಿಡರ್ ಮಾಡಿ ಇವ್ರು ಚಾರ್ಜ್ ಶೀಟ್ ಹಾಕ್ಬಿಟ್ರೆ ಅದನ್ನು ನಾನು ಕನ್ಸಿಡರ್ ಮಾಡಲ್ಲ ಅಂಥೇಳಿ ಕೋರ್ಟ್ ಹೇಳಿದೆ. ಇಲ್ಲಿ national herald case ಏನು ಅಂತ ಹೇಳಿದ್ರೆ, 1938, 1938 ನೆಹರು National Herald ಪತ್ರಿಕೆಯನ್ನು ಆರಂಭ ಮಾಡ್ತಾರೆ. ಅವರು ಭಾರತದ ಮೊದಲ ಪ್ರಧಾನಿಯಾಗಿದ್ದರು. ಈ ಪತ್ರಿಕೆಯನ್ನು ಅಸೋಸಿಯೇಟೆಡ್ ಜರ್ನಲ್ ಲಿಮಿಟೆಡ್ ಪ್ರಕಟ ಮಾಡ್ತಾ ಇತ್ತು. 1937 5,000 ಇತರ ಸ್ವಾತಂತ್ರ್ಯ ಹೋರಾಟಗಾರರನ್ನು ಷೇರುದಾರರನ್ನಾಗಿ ಸ್ಥಾಪನೆ ಮಾಡಲಾಗುತ್ತೆ. AJL company ಯಾವುದೇ ಒಬ್ಬ ವ್ಯಕ್ತಿಗೆ ಸೇರಿದ್ದಾಗಿರಲ್ಲ, ಎಲ್ಲರೂ ಸೇರ್ಕೊಂಡು ಮಾಡಿದಂಥ ಒಂದು ಕಂಪನಿ ಅಸೋಸಿಯೇಟೆಡ್ ಜರ್ನಲ್ ಅಂತ ಹೇಳಿ. 2010ರಲ್ಲಿ ಏನಾಗುತ್ತೆ, AJL company 1057 ಷೇರುದಾರರನ್ನ ಹೊಂದಿತ್ತು. ತೀವ್ರ ನಷ್ಟ ಆಗಿಬಿಡುತ್ತಲ್ಲ, ಆವಾಗ ಯಂಗ್ ಇಂಡಿಯಾ ಲಿಮಿಟೆಡ್ಗೆ ಇದನ್ನು ವರ್ಗಾಯಿಸಲಾಗುತ್ತೆ. ಯಂಗ್ ಇಂಡಿಯನ್ ಪ್ರೈವೇಟ್ ಲಿಮಿಟೆಡ್ಗೆ ಇದನ್ನು ವರ್ಗಾಯಿಸ್ಬಿಡ್ತಾರೆ, ಅದೇ YIL. 2011ರಲ್ಲಿ AJL ಕಂಪನಿಯಿಂದ YILಗೆ ಇದನ್ನು ವರ್ಗಾವಣೆ ಮಾಡಲಾಗುತ್ತೆ. ಸೋನಿಯಾ ಗಾಂಧಿ ರಾಹುಲ್ ನಿರ್ದೇಶಕರ ಮಂಡಳಿಯಲ್ಲಿ ಇರ್ತಾರೆ ಅವರಿಬ್ಬರು ಕೂಡ. YIL ಸ್ವಾಧೀನಪಡಿಸಿಕೊಂಡಾಗ ರಾಹುಲ್ ಸೋನಿಯಾ ವಂಚನೆಯಲ್ಲಿ ಭಾಗಿಯಾಗಿದ್ದಾರೆ. ತುಂಬ ಕಡಿಮೆ ಬೆಲೆಗೆ ಅಪಾರ ಬೆಲೆ ಬಾಳುವಂಥ ಷೇರುಗಳನ್ನು ಇವರು ಕೊಂಡುಕೊಂಡು ಅಲ್ಲಿ ಮೋಸ ಮಾಡಿಬಿಟ್ರು, ಬೇರೆ ಕಂಪನಿ ಮಾಡಿಕೊಂಡ್ರು ಇವರು. ಆ ಮಂಡಳಿಯಲ್ಲಿ ಇದ್ದವರಾಗಿಯೂ ಕೂಡ ತೀರಾ ಥ್ರೋ ಅವೇ ಪ್ರೈಸ್, ತೀರಾ ಕಡಿಮೆ ಬೆಲೆಗೆ ಆ ಷೇರುಗಳನ್ನು ತೊಗೊಂಡ್ಬಿಟ್ರು ಅಂಥೇಳಿ ಒಂದು ಆರೋಪ ಕೇಳಿ ಬಂದಿತ್ತು. ಕೆಲ ಕಾಂಗ್ರೆಸ್ ನಾಯಕರು ವಂಚನೆ ಮಾಡಿಬಿಟ್ಟಿದ್ದಾರೆ ಅಂತ ಕಂಪ್ಲೇಂಟ್ ಕೂಡ ಬರುತ್ತೆ. 2012ರಲ್ಲಿ BJP ವಕೀಲ ಸುಬ್ರಹ್ಮಣ್ಯನ್ ಸ್ವಾಮಿಯಿಂದ ದೂರು ಸಲ್ಲಿಕೆ ಆಗುತ್ತೆ. ವಿಚಾರಣಾ ನ್ಯಾಯಾಲಯದ ಮುಂದೆ ದೂರು ಸಲ್ಲಿಸಿದ್ದು BJP ಮತ್ತು ವಕೀಲರು ಸುಬ್ರಹ್ಮಣ್ಯನ್ ಸ್ವಾಮಿ ಅವರು. ದುರುದ್ದೇಶಪೂರಿತ ರೀತಿಯಲ್ಲಿ ಸ್ವಾಧೀನಪಡಿಸಿಕೊಂಡಿದೆ ಅಂತೇಳಿ ಆರೋಪವನ್ನು ಇವರು ಮಾಡಿರ್ತಾರೆ. ಇದೀಗ ಪ್ರಕರಣದ ವಿಚಾರಣೆಯನ್ನು ರಾಹುಲ್ ಗಾಂಧಿ ಫ್ಯಾಮಿಲಿ ಫೇಸ್ ಮಾಡ್ತಾ ಇದೆ.